ಮೂರು ದಿನಗಳಿಂದ ಈ ಪ್ರಕರಣದ ಬಗ್ಗೆ ನಾವು ಮಾತ್ ಮಾತನಾಡ್ತಾ ಇದ್ದೀವಿ. ಒಂದು ಪಾರ್ಟ್ ಮುಗೀತಂತ ಅನ್ಸುತ್ತಾ, ಎರಡನೇ ಪಾರ್ಟ್ ಇದೀಗ ಶುರು.
ಅಲ್ಲ, ಪೊಲೀಸ್ ಅವರ ಇನ್ವೆಸ್ಟಿಗೇಷನ್ನು ಕಂಟಿನ್ಯೂ ಆಗಿದೆ.
ಓಕೆ,
ಚಾರ್ಜ್ ಶೀಟ್ ಆಗೋವರೆಗೂ, ಫೈನಲ್ ರಿಪೋರ್ಟ್ ಆಗೋವರೆಗೂ ಇದು ತನಿಖೆ ಪೊಲೀಸ್ನವ್ರ ಜವಾಬ್ದಾರಿ ಇದ್ದೇ ಇದೆ. ಪೊಲೀಸ್ನವ್ರ ಜವಾಬ್ದಾರಿ ಎಲ್ಲಿ ತನಕ ಅಂದ್ರೆ ಆಪಾದಿತನಿಗೆ, ಅಪರಾಧಿಗೆ ಕೊನೆಯವರೆಗೂ ಶಿಕ್ಷೆ ಕೊಡಿಸೋದಂಕನೂ ಕೂಡ ಪೊಲೀಸ್ನವ್ರ ಜವಾಬ್ದಾರಿ ಇದೆ. ಇದು ಯಾವ ಪಾರ್ಟ್ ಮುಗಿದಿಲ್ಲ, ಇನ್ನೂ ಸ್ಟಾರ್ಟ್ ಆಗ್ತಾ ಇದೆ. ಇದು ಪ್ರಶ್ನೆನೇ ಇಲ್ಲ, ಅದು ಪೊಲೀಸ್ ಕಸ್ಟಡಿ ಮುಗ್ದಿರ್ಬೋದು.
ಅಂದ್ರೆ
ಸೊ ಇನ್ನು ಕೇಸ್ ತುಂಬಾನೇ ಜೋರಿದೆ, ಇನ್ನು ಕೂಡ ಇನ್ನು ಸತ್ಯಾಸತ್ಯತೆ ಹೊರಗೆ ಬರ್ಬೇಕಾಗಿದೆ.
ಪ್ರೈಮರಿ
ಪೊಲೀಸ್ನವರು ಇನ್ನು ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಅಲ್ಲಿ ಅಷ್ಟೇ ಇದೆ ಇದು.
ಓಕೆ,
ಸೊ ಇನ್ನು ಏನು ಸೆಕೆಂಡ್ ಬೇರೆ ಏನೂ ಆಗಿಲ್ಲ ಇದು. ಸೊ ಯಾಕೆ ಅಂದ್ರೆ ಜೆ ಸಿಗೆ ಯಾಕೆ ಕೊಟ್ಟಿರ್ತಾರೆ ಅಂದ್ರೆ ಈ ಅವನ್ನ ಜೆ ಸಿ ಕೊಡೋ ಉದ್ದೇಶನ ಯಾವುದೇ ಅಪರಾಧಿನಾಗಲಿ ಜೆ ಸಿ ಕೊಡೋ ಉದ್ದೇಶ ಅಂಟಿಲ್ ಅವರು ಸೆಷನ್ ಕೋರ್ಟಲ್ಲಿ ಈಗೇನು forty two twenty fourth A C M M ಕೊಟ್ಟಿದೆ, ಅದು ಟ್ರಯಲ್ ಕೋರ್ಟ್ ಅಲ್ಲ, ಅದು ಅಲ್ಲಿ ವಿಚಾರಣೆ ನಡೆಯಲ್ಲ darshan ಅವ್ರದ್ದು, ಅದು ಜೂರಿಸ್ಡಿಕ್ಷನಲ್ ಕೋರ್ಟ್ ಅಷ್ಟೇ.
ಓಕೆ,
ಯಾವ ಪೊಲೀಸ್ ಸ್ಟೇಷನ್ಗೆ ಯಾವ ಕೋರ್ಟ್, ಬೆಂಗಳೂರು ಅಂತ ಮೆಟ್ರೋಪಾಲಿಟನ್ ಸಿಟಿನಲ್ಲಿ, ಸೊ ತಾಲೂಕ್ ಲೆವೆಲ್ ಅಲ್ಲಿ ಜಿಲ್ಲಾ ನ್ಯಾಯಾಲಯಗಳಲ್ಲಿ ಏನಾಗ್ತಂದ್ರೆ ಸೊ ಇಂಥ ತಾಲೂಕಿಗೆ ಒಂದು ಕೋರ್ಟ್ ಇರುತ್ತೆ. ಇಲ್ಲಿ Annapoorneshwari Nagar forty two A C M M jurisdiction ಬರುತ್ತೆ, ಅದು ಜೂರಿಸ್ಡಿಕ್ಷನಲ್ ಕೋರ್ಟ್ ಅಷ್ಟೇ, ಅದು ಟ್ರಯಲ್ ಕೋರ್ಟ್ ಅಲ್ಲ, ಟ್ರಯಲ್ ಅಲ್ಲಿ ನಡೆಯೋದಿಲ್ಲ ಅದು.
ಓಕೆ,
ಸೊ ಫಸ್ಟ್ ಇನ್ಫಾರ್ಮೇಶನ್ ಆ ಕೋರ್ಟಿಗೆ ಇವರು ಚಾರ್ಜ್ ಶೀಟ್ ಸಲ್ಲಿಸೋದು ಎಲ್ಲಿಗೆ ಸಲ್ಲಿಸ್ತಾರೆ ಅಂದ್ರೆ ಅಲ್ಲಿಗೆ ಸಲ್ಲಿಸ್ತಾರೆ, ಅದು ಕಮಿಟ್ ಆಗುತ್ತೆ, ಕೆಳ ಫಾರ್ಟಿ ಟೂ ಟ್ವೆಂಟಿ ಫೋರ್ ಸೇರಿಸ್ತಾರೆ, ಟ್ವೆಂಟಿ ಫೋರ್ ಕಮಿಟ್ ಮಾಡುತ್ತೆ ಅದನ್ನ ಕೇಸನ್ನ ಸೆಷನ್ ಕೋರ್ಟ್ ಟ್ರಯಲ್ ಕೋರ್ಟ್ ಇದ್ರಲ್ಲಿ ಫಾರ್ಟಿ, ಯಾಕೆಂದ್ರೆ ತ್ರೀ not two offence ಅಲ್ಲಿ ಸೊ ಈ ಅಬೌಟ್ ಟೆನ್ ಇಯರ್ಸ್ ಇದೆಲ್ಲ ಸೆಷನ್ ಕೋರ್ಟ್ ಅಲ್ಲೇ ಟ್ರಯಲ್ ಆಗುತ್ತೆ ಅದು.
ಓಕೆ
ಸೊ ಸೆಷನ್ ಕೋರ್ಟ್ ಟ್ರಯಲ್ ಇರೋದ್ರಿಂದ ಇದ್ರ ಪಾತ್ರ ಇನ್ನು ಏನೂ ಆಗಿಲ್ಲ. ಪೊಲೀಸ್ನವ್ರದ್ದು ಒಂದು ವಿಚಾರಣೆ ಮುಗ್ದಿದೆ ಅಂತ ಹೇಳಕ್ಕಾಗಲ್ಲ ಜೆ ಸಿ ಕೊಟ್ಟಿರೋ ತಕ್ಷಣನೇ. ಪೊಲೀಸ್ ಇನ್ನು ಎಫ್ I R stage ಅಲ್ಲೇ ಇದೆ ಕೇಸು. ಸೊ ನಾವು ಹಾಗಾಗಿ ಇನ್ನು ಸೆಕೆಂಡ್ ಹಂತ ಅಂತ ಹೇಳಕ್ಕಾಗೋದಿಲ್ಲ ಇದನ್ನ.
ಓಕೆ, ಪ್ರಿಲಿಮಿನರಿಯಲ್ಲೇ ಇದ್ದಾರೆ,
ಸೊ ಇನ್ನು ಫಸ್ಟ್ ಇನ್ಫಾರ್ಮೇಶನ್ ಪ್ರಿಲಿಮಿನರಿ ಫಸ್ಟ್ ಅಲ್ಲೇ ಇದಾರೆ ಅವರು. ಯಾವ ಚಾರ್ಜ್ ಶೀಟ್ ಸಲ್ಲಿಸ್ತಾರೆ ಅವಾಗ ಪೊಲೀಸ್ನವ್ರದ್ದು ಸಮ್ ಲಿಟಲ್ ಎಕ್ಸ್ಟೆಂಟ್ ಅವ್ರದ್ದು ಜವಾಬ್ದಾರಿ ಮುಗಿಯುತ್ತೆ. ಬಟ್ ಸಾಕ್ಷಿಗಳನ್ನ ಕರ್ಕೊಂಬರೋದು, ಸೊ ದಾಖಲಾತಿಗಳನ್ನ ಕೋರ್ಟಿಗೆ ಟ್ರಯಲ್ ಕೋರ್ಟಿಗೆ ಕೊಡೋದು, ಸೊ ಸಾಕ್ಷಿಗಳನ್ನ ಏನ್ ಸತ್ಯಾಸತ್ಯತೆ ನಡೆದಿದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಏನದು ಅವ್ರನ್ನ ದಾರಿ ತಪ್ಪಿಸ್ದಂಗೆ ಸುಳ್ಳು ಹೇಳ್ದಂಗೆ ನೋಡ್ಕೊಳೋದು ಕೂಡ ಸೊ ಪೊಲೀಸ್ನವ್ರ ಜವಾಬ್ದಾರಿ ಇದೆ. ಲಾಸ್ಟಿಗೆ ಶಿಕ್ಷೆ ಕೊಡೋವರೆಗೂ ಪೊಲೀಸ್ನವ್ರ ಜವಾಬ್ದಾರಿ ಖಂಡಿತ ಜೋರಿದೆ ಇದ್ರಲ್ಲಿ. ಹಾಗಾಗಿ ಆ ಜವಾಬ್ದಾರಿ ಪೊಲೀಸ್ನವ್ರಿಗೆ ಮುಗ್ದಿದೆ ಅಂತ ಹೇಳಕ್ಕಾಗಲ್ಲ. ಜೆ ಸಿಗೆ ಹೋದ ತಕ್ಷಣನೇ ಜೆ ಸಿನಲ್ಲಿ ಸೊ ಜೆ ಸಿನಲ್ಲಿ ಪ್ರತಿ ಹಿಯರಿಂಗ್ ಡೇಟ್ ಅಲ್ಲೂ ಕೂಡ ಅವ್ರು ಬರ್ಬೇಕಾಗುತ್ತೆ. ಈಗ ನಾಲ್ಕನೇ ತಾರೀಕು ನೆಕ್ಸ್ಟ್ ಈ ನೆಕ್ಸ್ಟ್ ಮಂತ್ ಜುಲೈ ನಾಲ್ಕನೇ ತಾರೀಕು ಕೊಟ್ಟಿದ್ದಾರೆ, ಅವ್ರು ಪ್ರೊಡ್ಯೂಸ್ ಮಾಡ್ತಾರೆ.
ಜುಲೈ ಜುಲೈ
ಈಗ ಟೆಕ್ನಾಲಜಿ ಯುಗದಲ್ಲಿ ಏನಾಗಿದೆ ಅಂದ್ರೆ ಥ್ರೂ ವಿ ಸಿ ಮಾಡಬಹುದು, ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾಡಬಹುದು, ಆ ಪ್ರಾವಿಸನ್ ಇದೆ.
ವಿಡಿಯೋ ಕಾನ್ಫರೆನ್ಸ್
ಅಥವಾ ಫಿಸಿಕಲಿ ಕೂಡ ಮಾಡಬಹುದು, that depends. ಇಂಥ ಕೇಸ್ಗಳಲ್ಲಿ ಏನಾಗುತ್ತೆ ಅಂದ್ರೆ so artist so popular artist ಅಲ್ಲಿ ಸೊ ಅಥವಾ ರಾಜಕಾರಣಿಗಳ ಕೇಸಲ್ಲಿ ಥ್ರೂ ವಿ ಸಿನಲ್ಲಿ ಮಾಡ್ತಾರೆ. ಯಾಕೆಂದ್ರೆ ಯಾರು ಪೊಲೀಸರು ರಿಸ್ಕ್ ಭದ್ರತೆ ದೃಷ್ಟಿಯಿಂದ ಇವತ್ತು ನೋಡ್ತಾ ಇದ್ದೀರಿ.
ಭದ್ರತೆ, ಹಾ ಕರೆಕ್ಟ್, ಅಭಿಮಾನಿಗಳು, ಹೌದು ಹೌದು.
ಸೊ ಜೈಕಾರ ಹಾಕೋದು, ಅವ್ರು ಡಿಸ್ಟರ್ಬೆನ್ಸ್ ಮಾಡೋದು, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋಂಥ ಸಂದರ್ಭದಲ್ಲಿ ಡಿಸ್ಟರ್ಬೆನ್ಸ್ ಮಾಡೋದು. ಸೊ ಇದರಲ್ಲಿ ಕೂಡ ಪ್ರಾಪರ್ ಆಗಿ ಅವರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋದು ವಿ ಸಿ ಥ್ರೂನೇ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಹಾಗಾಗಿ ನಾವು ಒಂದು ಹಂತದ ವಿಚಾರಣೆ ಮುಗಿದಿದೆ ಅಂತ ಖಂಡಿತ ಇದರಲ್ಲಿ ಹೇಳಕ್ಕಾಗಲ್ಲ.
ಈಗ ಶುರುವಾಗಿದೆ, ಓಕೆ.
ಈಗ ಶುರು ಆಗಿದೆ ಇದು ಫಸ್ಟ್ ಇನ್ ಇನ್ನು ಎಫ್ I R ಸ್ಟೇಜೇ ಇದು.
ಹ್ಮ್ ಹ್ಮ್ ಈಗ ನೀವು ಹೇಳ್ತಾ ಇದ್ರಿ ಈಗ ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ಕೋರ್ಟಲ್ಲಿ ಇದೆ, ಇದು ಟ್ರಯಲ್ ಕೋರ್ಟಿಗೆ ಹೋಗಬೇಕು ಅಂತ. ಹೆಂಗ ಹೆಂಗ ಟ್ರಾನ್ಸ್ಫರ್ ಆಗುತ್ತೆ ಇದು?
ಈಗ ಪೊಲೀಸ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಸ್ತಾರೆ.
ಹ್ಮ್ ಹ್ಮ್
ಚಾರ್ಜ್ ಶೀಟ್ ಎಲ್ಲಿಗೆ ಸಲ್ಲಿಸ್ತಾರೆ? ಜೂರಿಸ್ಡಿಕ್ಷನ್ ಕೋರ್ಟಿಗೆ ಸಲ್ಲಿಸ್ತಾರೆ.
ಅಂದ್ರೆ ಇಪ್ಪತ್ನಾಲ್ಕನೇ A C M M ಕೋರ್ಟಿಗೆ ಸಲ್
Twenty four S M E ಸೇರ್ಸ್ charge sheet ಕೊಡ್ತಾರೆ.
ಕೊಡ್ತಾರೆ.
ಸೊ ಅದು ವೆರಿಫಿಕೇಶನ್ ಆಗುತ್ತೆ.
ಓಕೆ.
ಸೊ ಪಿ ಪಿ ಬಂದ್ಬಿಟ್ಟು ವೆರಿಫೈ ಮಾಡ್ತಾರೆ, ಚಾರ್ಜ್ ಶೀಟ್ ಕರೆಕ್ಟಾಗಿ ಇಲ್ದಿಯಾ ಇಲ್ವಾ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಆವಾಗ ಅವರು ಇದು ಅದರಲ್ಲಿ ಅಫೆನ್ಸ್ ನೋಡ್ತಾರೆ, ಯಾವ್ಯಾವ ಸೆಕ್ಷನ್ ಹಾಕಿದ್ದಾರೆ, ಇದು ಟ್ರಯಲ್ ಬೈಲ್ ಬೈ ಸೆಷನ್ ಜಡ್ಜಾ, ಇದು ಸೆಷನ್ ಕೋರ್ಟ್ ಕೂಡ ಇದನ್ನ ವಿಚಾರಣೆ ಮಾಡೋ ಅಂಥದ್ದು, ವಿಚಾರಣೆ ಪ್ರಕರಣ ಅವ್ರ ಅಲ್ಲ, ಇದು ತ್ರೀ not to ಎಲ್ಲ ಸೆಷನ್ ಕೋರ್ಟೇ ಮಾಡೋದು, ಅದ್ರ ಬಗ್ಗೆ ಏನಿದಿಲ್ಲ.
ಹ್ಮ್ ಹ್ಮ್ ಈ ಪ್ರಕರಣ ವಿಚಾರಣೆಗೆ ಅರ್ಹವೋ ಅಥವಾ ಅರ್ಹ ಇಲ್ಲವೋ ಅನ್ನೋದು. ಓಕೆ. ಹಾ.
ಬಟ್ ಚಾರ್ಜ್ ಶೀಟ್ ಮಾಡೋದು ಮಾತ್ರ ಸೆಷನ್ ಪ್ರಾಪರ್ ಜುರಿಡಿಕ್ಷನ್ ಕೋರ್ಟಿಗೆ ಸಲ್ಲಿಸ್ತಾರೆ.
ಹ್ಮ್
ಜುರಿಡಿಕ್ಷನ್ ಕೋರ್ಟ್ ಏನ್ ಮಾಡುತ್ತೆ, ಸೆಷನ್ ಕೋರ್ಟಿಗೆ ಕಮಿಟ್ ಮಾಡುತ್ತೆ ಅದು ಕೇಸನ್ನ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಟ್ರಯಲ್ ಬೈ ಸೆಷನ್ ಕೋರ್ಟು, ಹಾಗಾಗಿ ಇದನ್ನ ಕಮಿಟ್ ಮಾಡುತ್ತೆ.
ಹ್ಮ್ ಓಕೆ.
ಕಮಿಟ್ ಮಾಡಿದಾಗ ಏನಾಗುತ್ತೆ, ಅವರು ಒಂದು ನಂಬರ್ ಕೊಡ್ತಾರೆ, ಸಿ ಸಿ ನಂಬರ್ ಅಲ್ಲಾಗುತ್ತೆ, charge sheet number, charge sheet case jurisdiction court ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಸೆಷನ್ ಕೋರ್ಟಿಗೆ ಕರೆದಾಗ ಅದು ಸೆಷನ್ ಕೇಸ್ ಕನ್ವರ್ಟ್ ಆಗುತ್ತೆ, ಎಸ್ ಸಿ ಕೇಸ್ ಅಂತೀವಿ ನಾವು ಅದನ್ನ.
ಹ್ಮ್ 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 ಹ್ಮ್
ಸೊ ಎಸ್ ಸಿ ಕೇಸಲ್ಲೇ ಅವ್ರಿಗೆ ಟ್ರಯಲ್ ಆಗೋದು, ಡಾಕ್ಯುಮೆಂಟ್ ಅನ್ನ, ವಿಟ್ನೆಸ್ ಅನ್ನ, ಸೊ ಅವ್ರ ಎಕ್ಸಿಬಿಟ್ಸ್ ಅನ್ನ ಪ್ರೊಡ್ಯೂಸ್ ಮಾಡೋದೆಲ್ಲದು ಕೂಡ ಸೊ ಎಸ್ ಸಿ ಕೇಸಲ್ಲೇ.
ಓಕೆ. ಹ್ಮ್ ಹ್ಮ್
ಇಲ್ಲಿ ಏನು ಚಾರ್ಜ್ ಶೀಟ್ ಅಷ್ಟೇ ಸಲ್ಲಿಸ್ತಾರೆ. ಇದು ಚಾರ್ಜ್ ಶೀಟ್
ಹ್ಮ್ ಹ್ಮ್ ಓಕೆ. ಹಾಂ, ಹೇಳಿ ಹೇಳಿ.
ಚಾರ್ಜ್ ಶೀಟ್ ಸಲ್ಲಿಸಿದ ಅವ್ರಿಗೆ ಈಗ ಏನದು ವಿತಿನ್ ನೈಂಟಿ ಡೇಸ್ ಒಳಗಡೆ ಚಾರ್ಜ್ ಶೀಟ್ ಸಲ್ಲಿಸಬೇಕು.
ಸಲ್ಲಿಸಬೇಕು,
ಇಲ್ಲಾಂದ್ರೆ ವಿತಿನ್ ನೈಂಟಿ ಡೇಸ್ ಒಳಗಡೆ ಅವ್ರು ಚಾರ್ಜ್ ಶೀಟ್ ಸಲ್ಲಿಸಲಿಲ್ಲ ಅಂದ್ರೆ, ಯಾವುದೇ ಒಬ್ಬ ಅಪರಾಧಿ ಕಸ್ಟಡಿನಲ್ಲಿ ಇದ್ದ ಅಂದ್ರೆ ಅವ್ರಿಗೆ ಇಮಿಡಿಯೇಟ್ ಆಗಿ ಡಿಫಾಲ್ಟ್ ಬೇಲ್ ಆಗ್ಬಿಡುತ್ತೆ, ಬೇಲ್ ಆಗ್ಬಿಡುತ್ತೆ.
ಬೇಲಾಗುತ್ತೆ.
ಡಿಫಾಲ್ಟ್ ಒಂದ್ ದಿವಸ ಹೆಚ್ಚು ಕಡಿಮೆ ಆದ್ರೂ ಡಿಫಾಲ್ಟ್ ಬೇಲ್ ಆಗುತ್ತೆ.
ಒಂದಿನ ಹೆಚ್ಚು ಕಡಿಮೆ ಆದರೂ ಆಗುತ್ತೆ. ನೈಂಟಿ ಡೇಸ್ ಒಳಗಡೆ ಚಾರ್ಜ್ ಶೀಟ್ ಸಲ್ಲಿಸ್ಲಿಕ್ಕೆ ಅವಕಾಶ ಇದೆ.
ನೈಂಟಿ ಡೇಸ್ ಒಳಗಡೆ ನೈಂಟಿ ಒನ್ ಡೇಸ್ ಆದ್ರೂ ಅವರು ಡಿಫಾಲ್ಟ್ ಬೇಲಿಗೆ ಅಪ್ಲಿಕೇಶನ್ ಹಾಕೋಬಹುದು.
ಹಾಂ, Okay.
So default bale immediate ಆಗಿ ಕೊಡ್ತಾರೆ. ಹಾಗಾಗಿ ಇಂಥ ಸೊ ಹೈ ಪ್ರೊಫೈಲ್ ಕೇಸಲ್ಲಿ ಸೊ ನೈಂಟಿ ಡೇಸ್ ಒಳಗಡೆ ಕಾಯಲ್ಲ ಪೊಲೀಸವರು.
ಹ್ಞೂ ಇಂಟರ್ಮೀಡಿಯೇಟ್ ಹಾಕ್ತಾರಾ?
ಇಂಟರ್ಮೀಡಿಯೇಟ್ ಇಂಟರ್ಮೀಡಿಯೇಟ್ ಅನ್ನ ಪ್ರಶ್ನೆ ಬರಲ್ಲ ಇದರಲ್ಲಿ, ಫೈನಲ್ ರಿಪೋರ್ಟೇ ಹಾಕ್ಬಿಡ್ತಾರೆ.
ಹಾಂ, ಓಕೆ.
ಬಟ್ ಅಂತ ಏನಾದ್ರೂ ಇನ್ನೂ ಸಾಕ್ಷ್ಯಾಧಾರಗಳು ಫರ್ದರ್ ಸಿಕ್ಕಿದ್ದು ಅಂದ್ರೆ ಅಡಿಷನಲ್ ಚಾರ್ಜ್ ಶೀಟ್ ಹಾಕ್ಬೋದು, ಹಾಕ್ಬೋದು ಹಾಕ್ಬೋದು ಸಿಕ್ಕಿದ್ರೆ.
ಹಾಂ, ಅಡಿಷ್ನಲ್ ಹಾಕ್ಬೋದು, ಮತ್ತಷ್ಟು ಸಾಕ್ಷ್ಯಗಳು ಸಿಕ್ಕಿದೆ ಅಂತ. ಹಾಂ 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 ಹಾಂ
ಸೊ ಈಗೇನಾಗುತ್ತೆ, ಫೈನಲ್ ರಿಪೋರ್ಟ್ ಫುಲ್ ಹಾಕ್ಬಿಡ್ತಾರೆ ಅವರು.
ಹಾಂ ಹಾಂ
ಸೊ ಎಕ್ಸ್ಟ್ರಾರ್ಡಿನರಿ ಸರ್ಕಮ್ಸ್ಟಾನ್ಸಸ್ ಅಲ್ಲಿ ಬಟ್ ಪೊಲೀಸ್ ಅವರು ಇನ್ ಆಲ್ ರೆಸ್ಪೆಕ್ಟ್ ಅವ್ರ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಆದ್ರೂ ಬಟ್ ನೈಂಟಿ ಡೇಸ್ ಒಳಗಡೆ ಈ ಈ ಸಂದರ್ಭದಲ್ಲಿ ನಾವು ನೋಡಿದ್ರೆ ಪೊಲೀಸ್ನವರು ಇಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂದ್ರೆ ಡೆಫಿನೆಟ್ ಆಗಿ ವಿತಿನ್ ನೈಂಟಿ ಡೇಸ್ ಒಳಗಡೆ ಮಾಡ್ತಾರೆ.
ಹ್ಞೂ
ಅವ್ರ ಎಫ್ ಎಸ್ ಎಲ್ ರಿಪೋರ್ಟ್ ತಗೋಬೇಕಾಗುತ್ತೆ, ಸಂಬಂಧಪಟ್ಟಂತ ಇದು ಏನದು ಸೈಂಟಿಫಿಕಲ್ ಒಪಿನಿಯನ್ ತಗೋಬೇಕಾಗುತ್ತೆ.
ಹ್ಞೂ ಹ್ಞೂ
ಅವಕ್ಕೆಲ್ಲ ಕೂಡ ಪೊಲೀಸ್ನವರು ತುಂಬಾ ಜಾಣ್ಮೆಯಿಂದ, ತುಂಬಾ ಎಚ್ಚರಿಕೆಯಿಂದ, ಬಹಳ ಜವಾಬ್ದಾರಿಯುತವಾಗಿಂತ ಇನ್ವೆಸ್ಟಿಗೇಷನ್ ಈ ಕೇಸಲ್ಲಿ ಮಾಡಬೇಕಾಗುತ್ತದೆ.
ಕೆಲಸ.
ಮಾಡ್ತಾರೆ ಕೂಡ.
ಓಕೆ.
ಕರ್ನಾಟಕ ಪೊಲೀಸ್ಗೆ ಆ ದಕ್ಷತೆ ಇದೆ, ಖಂಡಿತ ಮಾಡ್ತಾರೆ.
ಹಾಂ, ಇದೆ, ಮಾಡ್ತಾರೆ.